ವಿಶೇಷ ಏನಿಲ್ಲ ಕಳೆದ ಸುಮಾರು ದಿನಗಳಿಂದ ನಮಗೂ ಬೇರೆ ವಿಶೇಷವಾಗಿ ಪ್ರಿಯಾಂಕಾ ಜಾರಕಿಹೊಳಿ ಜಾರಕಿಹೊಳಿ ಆಯ್ಕೆ ಆದ್ಮೇಲೆ ನಮಗೂ ಕೂಡ ಎಲ್ಲಾ ಕಾನ್ಫಿಡೆನ್ಸ್ ಒತ್ತಡ ಇದೆ ಬೇರೆ ಕಡೆ ಎಲ್ಲ ರಸ್ತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ವಿ ನಾವು ಕುರ್ಚಿ ರಾಯ್ಬಾಗ್ ನಿಪ್ಪಾಣಿ ಹೆಚ್ಚು ರಸ್ತೆ ಮಾಡುವಂತ ಪ್ರಯತ್ನ ಮಾಡಿದ್ವಿ ಆದ್ರೆ ಇಲ್ಲಿ ಅದ್ರ ಬದಲಾಗಿ ಬೇರೆ ಬೇರೆ ಸಮುದಾಯ ಭವನುಗಳು ದೇವಸ್ಥಾನ ಜೀರ್ಣ ಕಬ್ರಸ್ತಾನಗಳು ರುದ್ರಭೂಮಿ ಸೊ ಇದಕ್ಕೆ ಅಂಬೇಡ್ಕರ್ ಬೋನು ಅಲಿಂಬಿಕಿ ಭವನು ಈ ವಿವಿಧ ಸಮುದಾಯಗಳಿಗೆ ಭವ ದಿನಗಳ ಸೊ ಬೇಡಿಕೆ ಅವ್ರು ಮಾಡ್ತಾನೆ ಇದ್ದರು ಅಂದಿಲ್ಲ ಒಂದು ಪಟ್ಟಿ ಮಾಡಿ ಯಾವುದೇ ಅವಶ್ಯಕತೆ ಫಸ್ಟ್ ಇದು ಮೊದಲೇ ಹಂತ ಇನ್ನು ಮತ್ತೆ ಯಾರಿಗೆ ಅವಶ್ಯಕತೆ ಇದ್ದವ್ರಿಗೆ ಎರಡನೇ ಹಂತದಲ್ಲಿ ಮಾಡ್ತೀವಿ ಈಗ ಸುಮಾರೊಂದು ಇಪ್ಪತ್ತೈದು ಕೋಟಿ ವರೆಗೆ ಹೆಚ್ಚು ಕಮ್ಮಿ ಅಂದಾಜು ವಿವಿಧ ಸಮುದಾಯಗಳಿಗೆ ಅವ್ರ ಬಹುದಿನಗಳ ಸುಮಾರು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಕೆಲವು ನಾಲ್ವತ್ತು ವರ್ಷ ಬೇಡಿಕೆಗಳನ್ನ ಪದೇ ಪದೇ ವ್ಯಕ್ತ ಮಾಡ್ತಾರೆ ಇವತ್ತನ್ನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅವರಿಗೆ ಕೊಡುವಂತ ಪ್ರಯತ್ನ ಮಾಡಿದ್ರು ಈ ವಿವಿಧ ಇಲಾಖೆಗಳಿಂದ ಬೇರೆ ಬೇರೆ ಇಲಾಖೆಯಿಂದ ಅನುದಾನ ಇಪ್ಪತ್ತೈದು ಕೋಟಿ ವರೆಗೆ ಅಂದಾಜು ಆಗುತ್ತೆ ಮಾತ್ರ ಸೀಮಿತವಾಗಿ ಯಾಕಂದ್ರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಈಗಲೇ ಹೆಚ್ಚು ಕಮ್ಮಿ ನಾವು ಹೆಚ್ಚು ಕಮ್ಮಿ ಪೂರೈಸಿದ್ದೀವಿ ಸೊ ಮುಂದೂ ಕೂಡ ಯಾರ್ಯಾರು ಇನ್ನೂ ಸುಮಾರು ಬೇಡಿಕೆ ಇದೆ ಇಷ್ಟರಿಂದ ಏನಾರೂ ಸಮಸ್ಯೆ ಪರಿಹಾರ ಆಗೋಲ್ಲ ಇನ್ನೂ ಯಾವ ಸಮಯಗಳ ಬೇಡಿಕೆ ಇದ್ದರೆ ಉಳಿದಿದ್ರೆ ನಮ್ಮ ಗಮನಕ್ಕೆ ತಂದರೆ ಅದನ್ನು ಮಾಡೋ ಅಂತ ಮಾಡ್ತೀವಿ ಇನ್ನು ಪ್ರಿಯಾರಿಟಿ ಮುಂದಿನ ಈ ವರ್ಷದಿಂದ ರಸ್ತೆಗೆ ನಾವು ಹೆಚ್ಚು ಕುಕ್ಕೇರಿ ಕಾನ್ಸ್ಟೆನ್ಸಿಗೆ ಪ್ರಿಯಾರಿಟಿ ಕೊಡ್ತೀವಿ ರಸ್ತೆ ಮತ್ತು ಬ್ರಿಡ್ಜ್ ಈ ಸಾರಿ ಹೆಚ್ಚಿನ ಅನುದಾನವನ್ನು ಒದಗಿಸ್ತೀವಿ ಹಂಗು ತಿಳಿಬಹುದು ಅಥವಾ ಬಹುದಿನ ಬೇಡಿಕೆ ಅಂತ ಎರಡು ಹೆಂಗ್ ಬೇಕಾದ ಹಂಗೆ ಯಾರು ಬೇಕಾದ್ರೆ ತಿಳ್ಕೊಬೋದ್ರಿ ಬಹುದಿನ ಬೇಡಿಕೆ ಅಂತ ಇದ್ದದ್ ನಿಜ ಆತರಲ್ಲಿ ಈಗ ಹೇಳಿದ್ರಲ್ಲ ಕೇಳಿವಿ ಎಷ್ಟು ವರ್ಷ ಅಂದ್ರೆ ಒಬ್ಬರು ಮೂವತ್ತು ವರ್ಷದಿಂದ ನಮಗೆ ಅರ್ಜಿ ಕೊಡ್ತಾ ಇದ್ವಿ ಕೆಲವರು ಇಪ್ಪತ್ತು ವರ್ಷದಿಂದ ಕೇಳ್ತಾ ಅಂತ ಹೇಳಿದ್ರು ಅವ್ರು ಬಹಳ ಖುಷಿ ಪಟ್ಟಿದ್ದಾರೆ ಅದೇ ನಮಗೆ ಬಹಳ ಸಂತೋಷ ಯಾಕಂದ್ರೆ ಭಾಳ ದಿನಗಳಿಂದ ಅವ್ರು ಯಾರು ಕೂಡ ಗಮನ ಹರಿಸಿರ್ಲಿಲ್ಲ ನಾವು ಗಮನ ಹರಿಸುವಂತ ಪ್ರಯತ್ನ ಮಾಡಿ ಸರ್ ಏನಾದರೂ ಸಮಾವೇಶ ಏನಾದರೂ ಮಾಡ್ತೀರಾ ಸರ್ ನಾಳೆ ಯಾರ್ದ ಟೈಮ್ ಸಮಾಜ ಮಾಡುವಂಥ ಚುನಾವಣೆ ಅನ್ನೋಲ್ಲ ಇದು ಇದು ಮನೆ ಮನೆಗೆ ಹೋಗಿ ಮತ್ತವ್ರಿಗೆ ಭೇಟಿ ಆಗುವಂಥ ಕಾರ್ಯಕ್ರಮ ಈಗಲ್ಲ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡ್ತಿದ್ರು ಈಗಾಗಲೇ ಒಂದು ಹತ್ತು ಪ್ರಶ್ನೆಗಳನ್ನು ಈಗಾಗಲೇ ಫೇಸ್ಬುಕ್ವರೆಗೆ ವಾಟ್ಸಪ್ನಲ್ಲಿ ನಿಮ್ಮ ಇವ್ರು ಬಿಟ್ಟಿದ್ದಾರೆ ಸರ್ ಅಭೀಷಕರ್ತ ಇವ್ರು ಹತ್ತು ಹತ್ತು ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೇಕು ಅಂತ ಹೇಳಿ ಸರ್ ನಾವ ಯಾರು ಕೊಡ್ಬೇಕು ಅದಕ್ಕೆ ಕೊಡಬೇಕು ರೀ ಇದು ಫ್ಯಾಕ್ಟ್ರಿದಾಯ್ತು ಫ್ಯಾಕ್ಟ್ರಿ ಲೆಕ್ಕ ಐತಿ ಸರ್ ಬಾಗಿಂದ ಎಲ್ಲದ ಬಾಗಿ ಹೊಡೆದು ವೇತನ ಸರ್ ಇವನೇ ವೇತನ ಆಗಿರ್ಬೇಕಾದ್ರು